ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಬಹಳ ಮುಖ್ಯವಾದಂಥ ಪಂಚಕಜ್ಜಾಯನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಕೆಲವೇ ಕೆಲವು ಬೆರಳೆಣಿಕೆಯ ಪದಾರ್ಥಗಳನ್ನು ಉಪಯೋಗಿಸಿ ಬಹಳ ರುಚಿಕರವಾಗಿ ತಯಾರು ಮಾಡ್ಬೋದಾದಂಥ ಪ್ರಸಾದನೂ ಹೌದು, ನೈವೇದ್ಯನೂ ಹೌದು. ಹಾಗೆ ಬನ್ನಿ, ಈ ರೀತಿಯಾದಂಥ ಪಂಚಕಜ್ಜಾಯ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಪಂಚಕಜ್ಜಾಯ ಮಾಡೋದಕ್ಕೋಸ್ಕರ ಮೊದಲಿಗೆ ಕಡಲೆಬೇಳೆ ಅರ್ಧ ಕಪ್ ಅಳತೆ, ಬೆಲ್ಲ ಅರ್ಧ ಕಪ್ ಅಳತೆ, ಒಣಕೊಬ್ಬರಿ ತುರಿ ಅರ್ಧ ಕಪ್ಪಷ್ಟು, ತುಪ್ಪ 2 ಟೇಬಲ್ ಸ್ಪೂನಷ್ಟು, ಕಪ್ಪು ಎಳ್ಳು 2 ಟೇಬಲ್ ಸ್ಪೂನಷ್ಟು. ಇದಿಷ್ಟು ಪಂಚಕಜ್ಜಾಯ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಹಾಗೆ ಬನ್ನಿ, ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಪಂಚಕಜ್ಜಾಯನ ಮಾಡೋದಕ್ಕೆ ಮೊದಲಿಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಬಾಣಲಿಗೆ ಅರ್ಧ ಕಪ್ ಅಳತೆಯ ಕಡಲೆಬೇಳೆನ ಹಾಕಿ ಕಡಿಮೆ ಊರಿನಲ್ಲೇ ಈ ಕಡಲೆಬೇಳೆನ ಹೊಂಬಣ್ಣ ಬರೋವರೆಗೂ, ಅಂದರೆ ಗೋಲ್ಡನ್ ಬ್ರೌನ್ ಅಂತಾರಲ್ಲ, ಆ ರೀತಿ ಬಣ್ಣ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಹುರಿತಕ್ಕಂಥ ಕಂಪ್ಲೀಟ್ ಸಮಯ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಹುರಿಬೇಕಾಗತ್ತೆ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಕಡಲೆಬೇಳೆನ ಬಹಳ ಚೆನ್ನಾಗಿ ಫ್ರೈ ಮಾಡಿರ್ತಕ್ಕಂಥದ್ದು, ಅಂದರೆ ಹುರಿದಿರ್ತಕ್ಕಂಥದ್ದು. ಸರಿಸುಮಾರು 8ರಿಂದ 10 ನಿಮಿಷ ಎಡೆಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಹುರಿದಿರ್ತಕ್ಕಂಥದ್ದು. ಕಡಲೆಬೇಳೆನ ಹುರಿದಿರೋದು ನೀಟಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈ ಒಂದು ಅದಕ್ಕೆ ಹುರ್ಕೊಂಡ್ರೆ ಸಾಕಾಗತ್ತೆ. ಈಗ ಹುರಿದಂಥ ಕಡಲೆಬೇಳೆನ ಒಂದು ತಟ್ಟೆಗೆ ಹಾಕೋಣ. ಅದೇ ಬಿಸಿಯಾದಂಥ ಬಾಣಲಿಗೆನೆ 2 ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕಿ ಮೀಡಿಯಂ ಫ್ಲೇಮ್ನಲ್ಲೇ ಎಳ್ಳನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಅಂದರೆ ಹುರಿದಾದ ನಂತರ ನಿಮಗೊಂದು ಅರೋಮ ಬರುತ್ತೆ, ಹಾಗೆ ಎಳ್ಳು ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಇಲ್ಲಿ ಎಳ್ಳನ್ನು 2 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಹುರಿದಾಯಿತು. ಒಳ್ಳೆ ಅರೋಮ ಬರ್ತಾ ಇದೆ, ಇಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಹುರಿದು ಬಿಸಿಯಾಗಿರ್ತಕ್ಕಂಥ ಎಳ್ಳನ್ನು ತಣ್ಣಗಾಗೋದಕ್ಕೆ ಮತ್ತೊಂದು ತಟ್ಟೆಗೆ ಹಾಕೋಬೇಕಾಗತ್ತೆ. ಹುರಿದು ಬಿಸಿ ಇರ್ತಕ್ಕಂಥ ಎಳ್ಳು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಿಲ್ಲಿ ಬಾಣಲಿನ ಲೋ ಫ್ಲೇಮ್ನಲ್ಲೇ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಬಾಣಲಿಗೆ ಅರ್ಧ ಕಪ್ ಅಳತೆಯ ತುರಿದಂಥ ಒಣಕೊಬ್ಬರಿ ತುರಿನ ಹಾಕಿ, ಇದನ್ನು ಗ್ರೇಟೆಡ್ ಡ್ರೈ ಕೊಕೊನಟ್ ಅಂತಲೂ ಹೇಳ್ತಾರೆ. ಈ ಒಂದು ಒಣಕೊಬ್ಬರಿ ತುರಿನ 1 ನಿಮಿಷ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಒಣಕೊಬ್ಬರಿ ತುರಿನೂ ಸಹ ಚೆನ್ನಾಗಿ 1 ನಿಮಿಷ ಬೆರೆಸಿ ಬಿಸಿ ಮಾಡಿದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಬಾಣಲಿ ಹೆಂಗಿರು ಬಿಸಿ ಇರುತ್ತಲ್ವ, ಆ ಬಿಸಿನಲ್ಲೇ ಒಣಕೊಬ್ಬರಿ ತುರಿನ ಹಾಗೆ ಬಿಡೋಣ, ಮತ್ತಷ್ಟು ಬಿಸಿಯಾಗುತ್ತಾಗ. ಆಗಲೇ 8ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಹುರಿದಂಥ ಕಡಲೆಬೇಳೆ ಈಗ ತಣ್ಣಗಾಗಿರ್ತಕ್ಕಂಥದ್ದು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕಡಲೆಬೇಳೆನ ಹುರಿದಿದ್ರಿಂದ ಪುಡಿ ಮಾಡ್ಕೊಳ್ಳೋದಕ್ಕೆ ಬಹಳ ಹೆಲ್ಪ್ ಆಯಿತು. ನೋಡ್ತಾ ಇದ್ರಲ್ಲ ಎಷ್ಟು ನುಣ್ಣಿಗೆ ಪುಡಿಯಾಗಿರ್ತಕ್ಕಂಥದ್ದು. ಬರೀ ನುಣ್ಣಿಗೆ ಪುಡಿಯಾಗಿರೋದಷ್ಟೇ ಅಲ್ಲ, ಬಹಳ ಒಳ್ಳೆ ಅರೋಮನ್ನು ಸಹ ಬರ್ತಾ ಇರ್ತಕ್ಕಂಥದ್ದು. ಈಗ ಮತ್ತೆ ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಬಿಸಿಯಾದಂಥ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಈ ರೀತಿ ತುಪ್ಪನ ಬಿಸಿ ಮಾಡಿ ಕರಗಿಸ್ಕೋಬೇಕಾಗತ್ತೆ.
ಈ ರೀತಿ ತುಪ್ಪನೂ ಕರಗಾದ ನಂತರ ಅರ್ಧ ಕಪ್ ಅಳತೆಯ ಬೆಲ್ಲನ ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ಬೆಲ್ಲನ ತುಪ್ಪದ ಜೊತೆ ಬೆರೆಸ್ತಾ ಮಿಕ್ಸ್ ಮಾಡ್ತಾ ಕಂಪ್ಲೀಟಾಗಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ನಾವು ಬೆಲ್ಲನ ನೀರಾಗಿ ಕರಗಿಸಿದ್ರೇ ಒಂದು ಒಳ್ಳೆ ಅರೋಮ ಬರುತ್ತೆ. ಅಂಥದ್ರಲ್ಲಿ ತುಪ್ಪದಲ್ಲಿ ಬಿಸಿ ಮಾಡಿ ಕರಗಿಸ್ತಾ ಇದ್ದರೆ ಅರೋಮ ಯಾವ ಮಟ್ಟಕ್ಕಿರುತ್ತೆ ಜಸ್ಟ್ ಥಿಂಕ್ ಮಾಡಿ ನೋಡಿ. ಸೂಪರ್ ಆದಂಥ ಅರೋಮ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ತುಪ್ಪದ ಜೊತೆ ಬೆಲ್ಲನೂ ಸಹ ಚೆನ್ನಾಗಿ ಬೆರೆತು ಕರಗಿರ್ತಕ್ಕಂಥದ್ದು. ಒಂದು ರೀತಿ ಬೆಲ್ಲದ ಪೇಸ್ಟು ಸಿದ್ಧವಾಯಿತು ಅಂತಲೇ ಹೇಳ್ಬೋದು. ಈ ಒಂದು ಅದಕ್ಕೆ ಬೆಲ್ಲನ ಕರಗಿಸಾದ ನಂತರ ಮೊದಲೇ ಚೆನ್ನಾಗಿ ಹುರಿದು ಪುಡಿ ಮಾಡಿದಂಥ ಕಡಲೆಬೇಳೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೆಲ್ಲದ ಪಾಕದ ಜೊತೆ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಬೆಲ್ಲದ ಅರೋಮದ ಜೊತೆಗೆ ಈ ಒಂದು ಕಡಲೆಬೇಳೆ ಹಿಟ್ಟಿನ ಒಂದು ಅರೋಮನ್ನು ಸೇರಿಸಿ ಸೂಪರಾಗಿ ಮತ್ತಷ್ಟು ಅರೋಮ ಸಿದ್ಧವಾಯ್ತಿಲ್ಲಿ. ನೋಡಿ, ಎಷ್ಟು ಬೇಗ ಎಷ್ಟು ನೀಟಾಗಿ ಹಿಟ್ಟನ್ನು ಸಹ ಬೆಲ್ಲದ ಪಾಕದ ಜೊತೆ ಬೆರೆಸಾಯಿತು ಅಂತ. ಈ ಸಮಯದಲ್ಲಿ ಚೆನ್ನಾಗಿ ಬಿಸಿ ಮಾಡಿದಂಥ ಒಣಕೊಬ್ಬರಿ ತುರಿನೂ ಹಾಕಿ, ಜೊತೆಗೆ ಹುರಿದು ತಣ್ಣಗಾಗಿರ್ತಕ್ಕಂಥ ಕರಿ ಎಳ್ಳನ್ನು ಸಹ ಹಾಕಿ, ಬಿಳಿಯಾದಂಥ ಒಣಕೊಬ್ಬರಿ ತುರಿ, ಕರಿಯಾದಂಥ ಎಳ್ಳು ಎರಡೂ ಸಹ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಪದಾರ್ಥನೂ ಮಿಕ್ಸ್ ಮಾಡಬೇಕಾದ್ರೇ ಫ್ಲೇಮನ್ನು ಅಂದರೆ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಂಟು ಥರ ಕಟ್ಟುತ್ತೆ, ಎಲ್ಲನೂ ಸಹ ಪುಡಿ ಮಾಡ್ಕೋಬೇಕಾಗತ್ತೆ. Panchakajjaya Recipe ಅಂದರೆ ಈ 5 ಪದಾರ್ಥಗಳು ಸೇರಿಸಿ ತಯಾರು ಮಾಡ್ತಕ್ಕಂಥ ಒಂದು ಪ್ರಸಾದ ರೆಸಿಪಿ. ಅಂದರೆ ತುಪ್ಪ, ಬೆಲ್ಲ, ಕಡಲೆಬೇಳೆ ಹಿಟ್ಟು ಜೊತೆಗೆ ಒಣಕೊಬ್ಬರಿ ತುರಿ ಹಾಗೆ ಕರಿ ಎಳ್ಳನ್ನು ಸೇರಿಸಿ ಮಾಡ್ತಕ್ಕಂಥ, ಅಂದರೆ 5 ಪದಾರ್ಥಗಳನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಪಂಚಕಜ್ಜಾಯ ಇದು. ಈಗಿಲ್ಲಿ ಚೆನ್ನಾಗಿ ಬಿಸಿಯಾದಂಥ ಬಾಣಲಿನಲ್ಲೇ ಎಲ್ಲನೂ ಸಹ ಬೆರೆಸಾಯಿತು. ನೋಡ್ತಾ ಇದ್ರಲ್ಲ, ಪುಡಿ ಪುಡಿಯಾಗಿ ಹುಡಿ ಹುಡಿಯಾಗಿ ತುಂಬ ಚೆನ್ನಾಗಿ ಸಿದ್ಧವಾಗಿರ್ತಕ್ಕಂಥದ್ದು. 5 ಪದಾರ್ಥಗಳನ್ನು ಉಪಯೋಗಿಸಿ ಮಾಡಿದಂಥ ಪಂಚಕಜ್ಜಾಯ ನೈವೇದ್ಯ ರೆಸಿಪಿ ಸಿದ್ಧವಾಗಿದೆ. ದೇವರಿಗೆ ನೈವೇದ್ಯ ಮಾಡಾದ ನಂತರ ಇದು ಪ್ರಸಾದವಾಗುತ್ತೆ. ಹೀಗೆ ಪೂಜೆ ಪುನಸ್ಕಾರದಲ್ಲಿ ಆ ಒಂದು ಧೂಪ ದೀಪಗಳು ಭಕ್ತಿಭಾವ ಮೂಡಿಸುತ್ತೋ, ಹೂವನ್ನು ನೋಡ್ತಾ ಇದ್ದರೆ ಯಾವ ರೀತಿ ನಮಗೆ ಭಕ್ತಿ ಮೂಡುತ್ತೋ ಅದೇ ರೀತಿ ಈ ಪ್ರಸಾದದ ಅರೋಮನೂ ಸಹ ಮನಸ್ಸಲ್ಲಿ ಒಂದು ಒಳ್ಳೆ ಭಕ್ತಿನ ಮೂಡಿಸೋದ್ರಲ್ಲಿ ಎರಡು ಮಾತಿಲ್ವೇ ಇಲ್ಲ. ಹಾಗೆಯೇ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಪಂಚಕಜ್ಜಾಯ ರೆಸಿಪಿನ ತಯಾರು ಮಾಡೋದು ಅಂತ. ಖಂಡಿತ ನೀವು ಸಹ ಹಬ್ಬ ಹರಿದಿನಗಳಲ್ಲಿ ಈ ರೀತಿಯಾದಂಥ ಪಂಚಕಜ್ಜಾಯ ರೆಸಿಪಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಅಂತ ಹೇಳ್ತಾ, ಹಾಗೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಪಂಚಕಜ್ಜಾಯ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.